ನಮಸ್ಕಾರ.
ನಿಮ್ಮ ಹೆಸರು?
ನನ್ನ ಹೆಸರು ಸೈಯದ್ ಯಾಕೂಬ್ ಅಂತ. ನಿಮ್ಮ ಚಾನೆಲ್ ಮುಖಾಂತರ ನಾನು ಎಷ್ಟು ಎರಡು ಮಾತು ಆಡೋಕ್ಕೆ ಇದು ಮಾಡ್ತೇನೆ. ಈಗ ನಮ್ಮ ಚನ್ನಪಟ್ಟಣದ್ದು ಹಬ್ಬ, ಊರಹಬ್ಬ ಅಂತಾರಲ್ಲ, ಆ ಥರ ಹಬ್ಬ. ಇವಾಗ ಏನು ನಮ್ಮ ಕುಮಾರಸ್ವಾಮಿ ಹೇಳಿದ್ದಾರೆ ಪಂಚರ್ ಹಾಕೋರು ಅಂತ. ಈಗ ನಾವು ಯೋಗೇಶ್ವರು ಬೈಕು ಪಂಚರ್ ಹಾಕಿ ಮುಂದಕ್ಕೆ ತಡೆದಿದ್ದೀವಿ. ಮುಂದಕ್ಕೆ ಈಗ ಕುಮಾರಸ್ವಾಮಿದು ನಿಖಿಲ್ದು ಪಂಚರ್ ಮಾಡಿ ಅಲ್ಲೇ ನಿಲ್ಲಿಸ್ಬಿಟ್ಟಿದ್ದೀವಿ. ಇವಾಗ ಅವ್ರು ತೋರಿಸಿದ್ದೀವಿ ನಾವು ಏನು ಮಾಡಿದ್ದೀವಿ ಅಂತ. ಅವ್ರು ಹೇಳಿದ್ರು ಪಂಚರ್ ಹಾಕೋರು ಅಂತ. ಪಂಚರ್ ಹಾಕೋದು ಎಷ್ಟು ತಾಕತ್ತಿದೆ, ಇವಾಗ ನಾವು ಏನು ಮಾಡಿದ್ದೀವಿ, ಈಗ ಮುಸಲ್ಮಾನರು ಎಲ್ಲಿ ಹಾಕ್ತಾರೆ, ಎಲ್ಲಿ ವೋಟ್ ಹಾಕ್ತಾರೆ ಅಂತ ಇವಾಗ ತೋರಿಸ್ಕೊಟ್ಟಿದ್ದೀವಿ ನಾವು. ಮುಂದಕ್ಕೆ ಅವರು ನೋಡ್ಕೋಬೇಕು. ಮಾತಾಡ್ಬೇಕಂದ್ರೆ ಮುಸಲ್ಮಾನ್ ಬಗ್ಗೆ ಸ್ವಲ್ಪ ಮಾತಾಡಿ ನೋಡ್ಕೋಬೇಕು. ಅವರು ಪಂಚರ್ ಹಾಕೋರು ಗುಜ್ರಿ ಅವರು ಅಂತ ಹೇಳಿದ್ರು. ಗುಜ್ರಿ ಅವರು ಇಲ್ಲಿ ಪಂಚರ್ ಹಾಕೋರು ಅಂದ್ರೆ ಈಗ ಪಂಚರ್ ಹಾಕಿ ಮುಂದಕ್ಕೆ ಯೋಗೇಶ್ ಅವ್ರ ಗಾಡಿ ಮುಂದಕ್ಕೆ ತಳ್ಬಿಟ್ಟಿದ್ವಿ.
ಮುಸ್ಲಿಂ ಮತಗಳ ಕೈ ಹಿಡಿದೆ ಅಂತ.
ಹಾ, ಮುಸಲ್ಮಾನ್ ಅಂದ್ರೆ ಇವಾಗ ಎಲ್ಲರದು, ನಮ್ಮ ಕರ್ನಾಟಕ ಮುಸಲ್ಮಾನ್ದು ಎಲ್ಲರದು ಹಬ್ಬ ಇವತ್ತು. ಅದಕ್ಕೆ ನಾನು ಎಲ್ಲ ಧನ್ಯವಾದ ಕೇಳಿ.